Hi friends, welcome back to my YouTube channel. B villain ಅವರು ಈಗ ಎರಡು ಟೀಮ್ನ ಮಾಡಿದ್ದಾರೆ. ಎರಡು ಟೀಮ್ನ ಮಾಡಿ ಆ ಟೀಮಿಗೆ ಟಾಸ್ಕ್ನ ಕೊಟ್ಟಿದ್ದಾರೆ. ಇದು ಈ ವಾರದ್ದು ನಾಲ್ಕನೇ ಟಾಸ್ಕ್ ಆಗಿರುತ್ತೆ. ಸೊ ಎರಡು ಟೀಮಿಂದು ಲೀಡರ್ ಯಾರು ಅಂದರೆ, ಒಂದು ಟೀಮಿಂದು ರಜತ್ ಹಾಗೂ ಇನ್ನೊಂದು ಟೀಮು ಅಶ್ವಿನಿ. ಎರಡು ಟೀಮ್ನ ಮಾಡಿದ್ದಾರೆ. ಅಶ್ವಿನಿ ಟೀಮಲ್ಲಿ ಯಾರ್ಯಾರು ಇದ್ದಾರೆ ಅಂದರೆ ಸೂರಜ್, ಧ್ರುವಂತ್, ಸ್ಪಂದನ, ರಕ್ಷಿತಾ, ಮಾಳು ಹಾಗೂ ಅಶ್ವಿನಿ ಅವರು. ಇವರಿಷ್ಟು ಜನ ಅಶ್ವಿನಿ ಟೀಮಲ್ಲಿರೋ ಮೆಂಬರ್ಸು. ನೆಕ್ಸ್ಟು ರಜತ್ ಟೀಮಲ್ಲಿರೋರು ಗಿಲ್ಲಿ, ಧನುಷ್, ರಘು, ಕಾವ್ಯ, ರಾಶಿಕಾ ಹಾಗೂ ರಜತ್. ಒಟ್ಟು ಆರಾರು ಜನ ಆಗಿ ವಿಂಗಡಣೆ ಮಾಡಿ ಈ ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ ಏನಂದರೆ, ಒಬ್ಬರು ಇನ್ನೊಬ್ಬರಿಗೆ ಚಾಲೆಂಜ್ ಮಾಡೋದು, ಒಂದು ಟೀಮು ಇನ್ನೊಬ್ಬರಿಗೆ. ಅಂದರೆ ಎಕ್ಸಾಂಪಲ್, ಹಳೆ ಸೀಸನಲ್ಲೆಲ್ಲ ನೀವು ನೋಡಿರ್ಬೋದು, ಮೆಣಸಿನ್ಕಾಯಿ ತಿನ್ನೋದಾಗಿರ್ಬೋದು ಅಥವಾ ಮೇಕಪ್ ಕಿಟ್ಗಳನ್ನ ಸ್ವಿಮ್ಮಿಂಗ್ ಪೂಲಿಗೆ ಹಾಕಿರೋದಾಗಿರ್ಬೋದು, ಮತ್ತು ತಲೆ ಬೋಳ್ಸೋದಾಗಿರ್ಬೋದು, ಎಸ್ ಆರ್ ನೋ, ಅದಾಗುತ್ತೋ ಇಲ್ವೋ ಅಂತ ಆ ಥರ ಟಾಸ್ಕ್ನ ಕೊಟ್ಟಿದ್ದಾರೆ. ಚಾಲೆಂಜ್ ಎಸೆಪ್ಟ್ ಮಾಡ್ಕೊಳ್ಳೋದು, ಒಬ್ಬರು ಇನ್ನೊಬ್ಬರಿಗೆ ಕೊಡೋದು, ಆ ಥರ ಇರೋ ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಈ ಟಾಸ್ಕ್ನಲ್ಲಿ ಯಾರು ವಿನ್ ಆಗ್ತಾರೆ, ಯಾವ ಟೀಮ್ ವಿನ್ ಆಗಿ ಕ್ಯಾಪ್ಟನ್ಸಿ ಎಲ್ಲ ಹೋಗುತ್ತೆ ಅಂತ ಮುಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಅಶ್ವಿನಿ ಹಾಗೂ ರಜತ್ ಎರಡು ಟೀಮಲ್ಲಿ ಯಾವ ಟೀಮು ವಿನ್ ಆಗಬೇಕು ಅನ್ನೋದನ್ನ ಕಮೆಂಟ್ಸ್ ಬಾಕ್ಸಲ್ಲಿ ಸೆ ಮೆನ್ಷನ್ ಮಾಡಿ. Thank you.